ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
Hello sir.
ಇದೊಂದು ಫೋರ್ಸ್ ಒಂದು ಗಾಡಿ ಕಳ್ಸ್ಕೊಟ್ಟಿದ್ರಲ್ಲ?
ಹೌದು ಸರ್.
ಮಾಡಲ್ ಎಷ್ಟು ಗಾಡಿ ಇದು?
ಎರಡು ಸಾವಿರ ಹದಿನೈದು ಮಾಡಲ್ ಸರ್.
ಫೋರ್ಸ್ ಟ್ರಾವೆಲರಾ?
ಹಾಂ, ಫೋರ್ ಸಾವಿರ.
ಎರಡು ಸಾವಿರದ ಎಷ್ಟು ಮಾಡಲ್?
ಹದಿನೈದು ಹದಿನೈದು model sir.
Owner ಎಷ್ಟಾಗಿದ್ದಾರೆ ಗಾಡಿ?
Owner first owner sir.
Documents ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ಎಲ್ಲ ರನ್ನಿಂಗ್ ಇದೆ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಗಾಡಿ ರನ್ನಿಂಗ್ ಒಂದು ಅರವತ್ತು ಸಾವಿರ ಇದೆ ಸರ್.
Tyre condition?
ಗಾಡಿ ಕಂಡೀಷನ್ ಒಂದು ಸೆವೆಂಟಿ ಪರ್ಸೆಂಟ್ ಇದೆ ಸರ್.
ಸ್ಕೂಲ್ ಬಸ್ ಇದು?
School bus sir.
School ಹೆಸರು ಐತೆ ಗಾಡಿ ಅಥವಾ ಸಪ್ರೇಟ್ ಆಗಿದೆಯಾ?
ಇಲ್ಲ, ಪರ್ಸನಲ್ ಹೆಸರು ಕಡೆ ಇದೆ.
ಪರ್ಸನಲ್ ಐತೆ. ಸಿಕ್ಸ್ ವೀಲರ್ ಇದು?
ಹಾಂ, ಸಿಕ್ಸ್ ಇಲ್ಲ.
ಎಷ್ಟು ಕೊಡ್ತಿದೆ ಮೈಲೇಜು?
ಮೈಲೇಜ್ ಬರುತ್ತೆ ಸರ್ ಹದಿನೆಂಟು ಇಪ್ಪತ್ತು.
ಸೀಟಿಂಗ್ ಎಷ್ಟೈತೆ ಗಾಡಿ?
ಸೀಟಿಂಗ್ ನಲ್ವತ್ತೈತೆ ಸರ್.
ನಲವತ್ತೈದು ಸೀಟ್ರಾ?
ಹೌದು.
ನಲವತ್ತೈದು ಸೀಟರ್ ಗಾಡಿ. ಲೋನ್ ಇದೆಯಾ ಗಾಡಿ ಮೇಲೆ ಏನಾದ್ರು?
ಲೋನ್ ಅದು ಏನಿಲ್ಲ ಸರ್, ಪೂರ ಕ್ಲಿಯರ್ ಇದೆ.
ಲೋನ್ ಐತಿಲ್ಲ. ಈ ಗಾಡಿ ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ಸಿರಲ್ಲ, ಏನು ಬರಲ್ಲ?
ಏನು ಬರಲ್ಲ ಸರ್, ಸ್ಕೂಲ್ ಕಡೆನೆಲ್ಲ ಏನು ಎಕ್ಸ್ಟ್ರಾ.
ಡೆಂಟು ಕ್ರಚಸ್ಸು?
ಎಂಟು ಕ್ಲಾಸ್ ಸಣ್ಣ ಪುಟ್ಟ ಇದೆ ಸರ್.
ಚೆನ್ನಾಗಿ ಬಿಡ್ತೈತೆ.
ಹಾಂ.
ಟೈರ್ ಕಂಡೀಷನ್ ಚೆನ್ನಾಗಿದೆಯಾ?
ಹಾಂ, ಚೆನ್ನಾಗಿದೆ.
ಲೊಕೇಶನ್ ಎಲ್ಲೈತೆ ಗಾಡಿ ಇದು?
ಗೋಕಾಕ್ ಸರ್, ಗೋಕಾಕ್ ಸ್ಕೂಲ್ ಕಡೆನೇ ಇದೆ.
ಗೋಕಾಕಲ್ಲಿ ಐತಾ?
ಹಾಂ.
ಎಷ್ಟು ಹೇಳ್ತಾರೆ ಗಾಡಿಗೆ ರೇಟು?
ಎಂಟು ಲಕ್ಷ ಹೇಳಿ ಸರ್.
ಎಷ್ಟು?
ಎಂಟು ಎಂಟು ಹೇಳೀನಿ ಸರ್.
ಎಂಟು ಲಕ್ಷ ಹೇಳ್ತಾ ಇದ್ದೀರಾ?
ಹಾಂ.
ಇದು ಹೆಚ್ಚು ಕಮ್ಮಿ ಆಗುತ್ತಾ ಫೈನಲ್ ರೇಟು?
ಆಗುತ್ತೆ ಸರ್, ಅವ್ರ ಎದುರುಗಡೆ ಬಂದರೆ ಗಾಡಿ ನೋಡಿದ್ರೆ ಕಡಿಮೆ ಮಾಡ್ತೀನಿ ಸರ್.
ಫೈನಲ್ ಎಷ್ಟು ಕೊಡ್ತೀರಾ ಗಾಡಿ?
ನೋಡೋಣ ಸರ್, ನಿಮ್ಮ ಕ ಚಾನಲ್ ಕಡೆಯಿಂದ ಬಂದೇ ಕೊಡ್ತೀನಿ.
ಫೈನಲ್ ಬಂದರೆ?
ಕೊಡ್ತೀನಿ ಸರ್, ಒಂದು ಏಳು ಲಕ್ಷ ತನಕ ಬಿಡ್ತೀನಿ ಸರ್.
ಏಳುವರೆ ಅಣ್ಣ?
ಹಾಂ, ಏಳುವರೆ, ಏಳು ಮೂವತ್ತು.
ಏಳುವರೆ, ಏಳು ಮೂವತ್ತು ಕೊಡ್ತೀರಾ?
ಹಾಂ.
ಲೊಕೇಶನ್ ಎಲ್ಲಂದ್ರೆ ಗಾಡಿ ಇರೋದು?
Gokak sir, Gokak.
Okay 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 ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಹಾಂ.
Thank you.